ಸುವರ್ಣ ವಾಹಿನಿಯ ಅಜಿತ್ ಹನುಮಕ್ಕನವರೇ ಎಲ್ಲಿದ್ದೀರಿ? ಇದನ್ನ ಪ್ರಶ್ನೆ ಮಾಡ್ತಾ ಇರುವುದು ರೈತರು. ಧಾರವಾಡ ಜಿಲ್ಲೆಯ ರೈತರು ಪ್ರಶ್ನೆ ಮಾಡ್ತಾ ಇದ್ದಾರೆ. ಸಹಸ್ರಾರು ಜನ ಬೀದಿಯಲ್ಲಿ ನಿಂತ್ಕೊಂಡು ಹೋರಾಟ ಮಾಡ್ತಾ ಇದ್ದಾರೆ. ಇದೇ ಜಿಲ್ಲೆಯಲ್ಲಿ ಹುಟ್ಟಿರುವಂತಹ ಅಜಿತ್ ಹನುಮಕ್ಕನವರ ಸುವರ್ಣ ಚಾನೆಲ್ನ ಲೋಗೋ ಎಲ್ಲಿ ಅಂತ ಕೇಳ್ತಾ ಇದ್ದಾರೆ. ಸ್ಯಾಟಲೈಟ್ ಚಾನೆಲ್ಗಳೆಲ್ಲ ಸತ್ತೋಗಿದ್ದೀರಾ ಅಂತ ಕೇಳ್ತಾ ಇದ್ದಾರೆ.
ಯಾರೋ ಮಾತಾಡ್ತಾರಲ್ಲ ಅಜಿತ್ ಹನುಮಕ್ಕನವರು, ಯಾವ ರಾಜಕಾರಣಿ ಪ್ಯಾಂಟ್ ಈ ಕಡೆ ಸರಿ ಸರ ಚಪ್ಪಲ್ ಹಾಕೊಂಡ್ರೆ ವಾಯತ್ರ ಮೂರ್ ಮೂರ್ ತಾಸು ಹೇಳ್ತಾನಲ್ಲ, ನಿನಗ ನಾಚಿಕ್ ಬರ್ಬೇಕು. ಏ ಆ ಅಜಿತ್ ಹನುಮಕ್ಕನವ್ರು ಮಾತಾಡ್ತಾನೆ, ಯಾವ್ದೋ ಒಂದು ಪಕ್ಷದ ಬಂದಲ್ಲ, ಅವೇನ್ ಬಾಳ್ ದೂರಿನವಲ್ಲ, ಇಲ್ಲೇ ನಮ್ಮ ಧಾರವಾಡ ಜಿಲ್ಲೆ ಒಂದು ಹಳ್ಳಿ ಅವ. ನೀ ಮನುಷ್ಯ ಆಗಿದ್ದೆ ಅಂದ್ರೆ, ಅನ್ನ ತಿಂತಿದ್ದೆ ಅಂದ್ರೆ ಇವತ್ತ ಲೋಗೋ ತಗೊಂಡಿಲ್ಲಿ ಬಾ, ರೈತರು ತೋರ್ಸ. ಎಲ್ಲೋ ಪಾಕಿಸ್ತಾನ ಯುದ್ಧ ಆದ್ರೆ ಗುಂಡ್ ಹಾಕಾಕತ್ರ ಅಲ್ಲಿ ಹೋಗ್ತೀರಿ. TV9, public TV ಅವರು, ದೊಡ್ಡ ದೊಡ್ಡ ಟಿವಿ ಅದಿರಲ್ಲ. ನಾವ್ ರೈತರು 10 ರೂಪಾಯಿ ನಿಮಗ್ ಕೊಡಂಗಿಲ್ಲ. ಇಲ್ಲಿ ಊಟ ಮಾಡಿಸಿ ಊಟ ಮಾಡಿ ನಮ್ಮದು ಟಿವಿ ಪ್ರಸಾರ ಮಾಡ್ರಿ. ನೀವ್ ಯಾರು ಪ್ರಸಾರ ಮಾಡ್ಲಿಲ್ಲ ಅಂದ್ರೆ ಬಿಲ್ ತಗೊಳ್ಳೋ ತಾಕತ್ ನಮಗೈತಿ. 3 ದಿನದಿಂದ ರಾಜ್ಯದ ಒಂದು ಹೋರಾಟ ಆಗೈತಿ. ಮಹಾರಾಷ್ಟ್ರದಿಂದ ಜಯಸಿಂಗ್ಪುರದಿಂದ ಮಾಜಿ MP ಜಯಸಿಂಗ್ಪುರದಿಂದ ರಾಜೀವ್ ಶೆಟ್ಟಿ ಅವರು ಸುಪುತ್ರ ಬಂದಾರ. ಈ ಪಬ್ಲಿಕ್ ಟಿವಿ, TV9, ಈ ಟಿವಿ ಅವ್ರ ಯಾರೋ ಮಾತಾಡ್ತಾರಲ್ಲ ಅಜಿತ್ ಹನುಮಕ್ಕನವರು, ಯಾವ ರಾಜಕಾರಣಿ ಪ್ಯಾಂಟ್ ಈ ಕಡೆ ಸರಿ ಸರ ಚಪ್ಪಲ್ ಹಾಕೊಂಡ್ರೆ ವಾಯತ್ರ ಮೂರ್ ಮೂರ್ ತಾಸು ಹೇಳ್ತಾನಲ್ಲ, ನಿನಗ ನಾಚಿಕ್ ಬರ್ಬೇಕು.
4 ದಿನ 5 ದಿನ ಆತ್ರಿ, ಗುರ್ಲಾಪುರ್ ಕ್ರಾಸ್ನ್ಯಾಗ ಸ್ಟ್ರೈಕ್ ನಡ್ದೈತ್ರಿ. ನಮ್ ರೈತರಿಗ ಅವ್ರಿಗೆ ಬೇಕಾದಂತ ಬೆಲೆ ಸಿಗಾತಿಲ್ಲ ಅಂತೇಳಿ. ಆದ್ರ ಇದ್ ಯಾವ್ದು ನ್ಯೂಸ್ ಚಾನೆಲ್ ತೋರ್ಸತಿಲ್ರಿ, ಯಾಕ್ರಿ?
ಸುವರ್ಣ ವಾಹಿನಿಯ ಅಜಿತ್ ಹನುಮಕ್ಕನವರೇ ಎಲ್ಲಿದ್ದೀರಿ? ಇದನ್ನ ಪ್ರಶ್ನೆ ಮಾಡ್ತಾ ಇರುವುದು ರೈತರು. ಧಾರವಾಡ ಜಿಲ್ಲೆಯ ರೈತರು ಪ್ರಶ್ನೆ ಮಾಡ್ತಾ ಇದ್ದಾರೆ. ಸಹಸ್ರಾರು ಜನ ಬೀದಿಯಲ್ಲಿ ನಿಂತ್ಕೊಂಡು ಹೋರಾಟ ಮಾಡ್ತಾ ಇದ್ದಾರೆ. ಇದೇ ಜಿಲ್ಲೆಯಲ್ಲಿ ಹುಟ್ಟಿರುವಂತಹ ಅಜಿತ್ ಹನುಮಕ್ಕನವರ ಸುವರ್ಣ ಚಾನೆಲ್ನ ಲೋಗೋ ಎಲ್ಲಿ ಅಂತ ಕೇಳ್ತಾ ಇದ್ದಾರೆ. ಸ್ಯಾಟಲೈಟ್ ಚಾನೆಲ್ಗಳೆಲ್ಲ ಸತ್ತೋಗಿದ್ದೀರಾ ಅಂತ ಕೇಳ್ತಾ ಇದ್ದಾರೆ. ಎಲ್ಲಿ ಹೋಗಿದ್ದೀರಿ ಸ್ವಾಮಿ? ಕೊನೆಯ ಪಕ್ಷ ಆ ರೈತರು, ಅನ್ನದಾತರು, ಅನ್ನ ಕೊಡುವಂತಹ ರೈತರು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಅದರ ಬಗ್ಗೆ ವರದಿ ಮಾಡಬೇಕು, ಅದರ ಬಗ್ಗೆ ಸ್ಟೋರಿ ಮಾಡಬೇಕು, ಸರ್ಕಾರದ ಗಮನ ಸೆಳಿಬೇಕು ಅಂತೇಳಿ ಕಿಂಚಿತ್ತು ಕಿಂಚಿತ್ತು ಅದರ ಬಗ್ಗೆ ಕಾಳಜಿ ಇಲ್ಲದಂತಹ ಪತ್ರಕರ್ತರುಗಳು ನೀವು ಸ್ಟುಡಿಯೋದಲ್ಲಿ ಮೇಕಪ್ ಹಾಕೊಂಡು ಕೂತ್ಕೊಂಡು ಫೋಸ್ ಕೊಡ್ತೀರಾ? ಸತ್ಯದ ಪರವಾಗಿ ಮಾತಾಡ್ತೀರಾ? ನ್ಯಾಯದ ಪರವಾಗಿ ಮಾತಾಡ್ತೀರಾ? ನಾಚಿಕೆ ಆಗುತ್ತೆ ರೀ, ನಾಚಿಕೆ ಆಗುತ್ತೆ. ನಾನು ಹೇಳ್ತಾ ಇರೋದಲ್ಲ, ಸ್ವತಃ ರೈತರು ಹೇಳ್ತಾ ಇದ್ದಾರೆ, ಸ್ವತಃ ರೈತರು ಹೇಳ್ತಾ ಇದ್ದಾರೆ. ಯಾವ ಹಂತಕ್ಕೆ ಬಂದ್ಬಿಟ್ರೆ ನೀವು ಪತ್ರಕರ್ತರು? ಅಜಿತ್ ಹನುಮಕ್ಕನವರೇ, ಮೇಕಪ್ ಮಾಡ್ಕೊಂಡು ಸ್ಟುಡಿಯೋದಲ್ಲಿ ಕೂತ್ಕೊಂಡು ಮಾತಾಡೋದಲ್ರಿ, ರಾಜಕಾರಣಿಗಳನ್ನ ಕೂರಿಸ್ಕೊಂಡು ಮಾತನಾಡೋದಲ್ಲ, ರಾಜಕಾರಣಿಗಳನ್ನ ಏನು ಪ್ರಮೋಷನ್ ಮಾಡೋದಲ್ಲ, ರಾಜಕೀಯ ಪಕ್ಷಗಳ ಮಾರ್ಕೆಟಿಂಗ್ ಮಾಡೋಂಥದ್ದಲ್ಲ. ರೈತರು ತಮ್ಮ ಬೆಳೆಗಳಿಗೆ ಬೆಂಬಲ ಬೆಲೆಯನ್ನ ಕೇಳ್ತಾ ಇದ್ದಾರೆ, ತಮಗಾದ ಅನ್ಯಾಯವನ್ನ ಕೇಳ್ತಾ ಇದ್ದಾರೆ. ಆ ಅನ್ಯಾಯ ಕೇಳ್ತಾ ಇರುವಂಥ ಅದು ಒಬ್ರು ಇಬ್ರು ಸೇರ್ಕೊಂಡಿದ್ರ?
ಇಡೀ ಬೀದಿ ರೋಡ್ ರೋಡೇ ಬ್ಲಾಕ್ ಆಗಿದ್ದಾವೆ. ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಜನ ಸೇರಿದ್ದಾರೆ. ಅದು ನಿಮ್ಮ ಕಣ್ಣಿಗೆ ಬಿದ್ದಿಲ್ಲ, ಅದು ನಿಮ್ಮ ವರದಿಗಾರರ ಕಣ್ಣಿಗೆ ಬಿದ್ದಿಲ್ಲ. ಅಥವಾ ನೀವೇ ಹೇಳಿರ್ತೀರಿ, ಅಲ್ಲಿಗೆ ಯಾಕೆ ಹೋಗ್ತೀರಿ, ಅದೇನು TRP ಬರೋದಿಲ್ಲ ಅಂತ ಹೇಳಿರ್ತೀರಿ. ಈ ಹಂತಕ್ಕೆ ತಲುಪಿಬಿಟ್ಟಿದ್ದಾರೆ ನಮ್ಮ ಮಾಧ್ಯಮಗಳು. ಈ ಹಂತಕ್ಕೆ ತಲುಪಿದ್ದಾರೆ ನಮ್ಮ ಮಾಧ್ಯಮಗಳು. ಸತ್ಯವನ್ನ ಸಾಯಿಸ್ತಾ ಇದ್ದಾರೆ, ಸತ್ಯವನ್ನ ಸಾಯಿಸ್ತಾ ಇದ್ದಾರೆ, ಅನ್ಯಾಯವನ್ನ ಏನು ವಿಜೃಂಭಿಸ್ತಾ ಇದ್ದಾರೆ, ಅಸತ್ಯವನ್ನ ಮೇಲಿಡ್ತಾ ಇದ್ದಾರೆ. ಯಾರು ಕೇಳೋರೇ ಇಲ್ವಾ? ಯಾರು ಪ್ರಶ್ನೆ ಮಾಡೋರೇ ಇಲ್ಲ ಇವರಿಗೆ. ಅನ್ಯಾಯ, ಅನ್ಯಾಯ, ಅನ್ಯಾಯ ಮಾಡ್ಕೊಂಡು ಹೊರಟಿದಾರಲ್ಲ ಇವರು, ಅನ್ಯಾಯ ಮಾಡ್ಕೊಂಡು ಹೊರಟಿದಾರಲ್ಲ. ಕಿಂಚಿತ್ತಾದರೂ, ಒಂದು ಚೂರಾದರೂ ನಾವು ಏನು ಮಾಡ್ತಾ ಇದ್ದೇವೆ, ನಾವು ಹೋಗ್ತಾ ಇರುವಂತಹ ದಾರಿ ಸರಿ ಇದೆಯಾ, ನಾವು ಪವಿತ್ರವಾದಂತಹ ಪತ್ರಿಕೋದ್ಯಮದಲ್ಲಿದ್ದೇವೆ, ಆ ಪತ್ರಿಕೋದ್ಯಮಕ್ಕೆ ನಾವು ನ್ಯಾಯ ಒದಗಿಸ್ಕೊಡ್ತಾ ಇದ್ದೀವಾ, ಏನಾದರೂ ಮಾತನಾಡ್ತಾ ಇದ್ದಾರಾ ಇವರು? ಅಸಹ್ಯ ಆಗುತ್ತೆ ರೀ. ನಾವು ಪದೇ ಪದೇ ಅದನ್ನೇ ಹೇಳ್ತಾ ಇರೋದು, ಮೊದಲು ನೀವು ಸರಿದಾರಿಗೆ ಬನ್ನಿ ಅಂತ. ಈ ಸಂವಿಧಾನ ನಿಮಗೆ ಕೊಟ್ಟಿರುವಂಥ ಸ್ವತಂತ್ರವನ್ನು ಬಳಸ್ಕೊಂಡು ಜನರ ಧ್ವನಿ ಆಗಬೇಕಾಗಿದ್ದಂಥವರು ನೀವು ಇವತ್ತು ರಾಜಕಾರಣಿಗಳ ಮಾರ್ಕೆಟಿಂಗ್ ಎಕ್ಸಿಕ್ಯೂಟಿವ್ಗಳಾಗಿ ಕೆಲಸ ಮಾಡ್ತಾ ಇದ್ದೀರಿ, ರಾಜಕೀಯ ಪಕ್ಷಗಳ ಎಕ್ಸಿಕ್ಯೂಟಿವ್ ಆಗಿ ಕೆಲಸ ಮಾಡ್ತಾ ಇದ್ದೀರಿ. ನೀವು ರೈತರು, ನಿಮಗೆ ರೈತರು ಬೇಕಾಗಿಲ್ಲ, ಆ ಹೋರಾಟ ನಡೀತಾ ಇದೆ ಅದು ಬೇಕಾಗಿಲ್ಲ. ನಿಮಗೆ ಯಾರು ಸ್ಥಿತಿವಂತರೋ, ನಿಮಗೆ ಯಾರು ಹಣವಂತರೋ ಅಂತ ಕಾಣ್ತಾರೋ ಅವರ ಕಡೆಗೆ ಹೋಗ್ತಾ ಇದ್ದೀರಲ್ಲ. ಇದು ನಿಮಗೆ ನೀವೇ ಮಾಡ್ಕೊಳ್ತಾ ಇರುವಂತಹ ಆತ್ಮವಂಚನೆ ಅಲ್ವಾ? ಆತ್ಮದ್ರೋಹ ಅಲ್ವಾ? ಈ ಹಂತಕ್ಕೆ, ಈ ಕೆಳಮಟ್ಟಕ್ಕೆ, ಎಷ್ಟು ಕೆಳಮಟ್ಟಕ್ಕೆ ನೀವು ಪತ್ರಕರ್ತರು ಇಳಿತೀರಿ ಅಂತೇಳಿ ಯಾವತ್ತೂ ಅನ್ಕೊಂಡಿರಲಿಲ್ಲ, ಯಾವತ್ತೂ ಅನ್ಕೊಂಡಿರಲಿಲ್ಲ. ಈ ಹಂತಕ್ಕೆ ಇಳಿದು ಬಿಟ್ಟಿದ್ದೀರಿ ನೀವು. ಈ ಹಂತಕ್ಕೆ ಭ್ರಷ್ಟ ರಾಜಕಾರಣಿಗಳಿಗೂ, ಭ್ರಷ್ಟ ಅಧಿಕಾರಿಗಳಿಗೂ, ಭ್ರಷ್ಟ ವ್ಯವಸ್ಥೆಗೂ ನಿಮಗೂ ಯಾವುದಾದ್ರೂ ವ್ಯತ್ಯಾಸ ಕಾಣ್ತಾ ಇದೆ ಅಂದ್ರೆ 100ಕ್ಕೆ 100 ಭಾಗ ಯಾವ ವ್ಯತ್ಯಾಸವೂ ಕಾಣ್ತಾ ಇಲ್ಲ, ಯಾವ ವ್ಯತ್ಯಾಸವೂ ಕಾಣ್ತಾ ಇಲ್ಲ. ಆ ಹಂತಕ್ಕೆ ಇಳಿದು ಬಿಟ್ಟಿದ್ದೀರಿ ನೀವು. ಇದು ನಮ್ಮ ದೇಶದ ಇವತ್ತಿನ ಪರಿಸ್ಥಿತಿ. ಇದು ನಮ್ಮ ದೇಶದ ಇವತ್ತಿನ ವ್ಯವಸ್ಥೆಯನ್ನು ಹಾಳು ಮಾಡ್ತಾ ಇರುವಂತಹ ಮಾಧ್ಯಮಗಳ ಮನಸ್ಥಿತಿ. ನಿಜಕ್ಕೂ ತಲೆ ತಗ್ಗಿಸುವಂತಹ ಕೆಲಸ. ಸ್ವತಃ ಧಾರವಾಡ ಜಿಲ್ಲೆಯ ರೈತರು ಅಜಿತ್ ಹನುಮಕ್ಕನವರು ಎಲ್ಲಿದ್ದೀರಿ ಅಂತ ಕೇಳ್ತಾರೆ ಅಂತಂದರೆ, ಅಜಿತ್ ಹನುಮಕ್ಕನವರು ಇನ್ನೂ ಸಹ ಸುವರ್ಣ ವಾಹಿನಿಯ ಟೇಬಲ್ ಮೇಲೆ ಕೂತ್ಕೊಂಡು ವಿಶ್ಲೇಷಣೆ ಮಾಡಬೇಕಾ? ಇನ್ನೂ ನಾನು ಸಂಪಾದಕ ಅಂತ ಹೇಳ್ಕೊಳ್ಬೇಕಾ? ಅವರು ಯಾತಕ್ಕೆ ನಿಮ್ಗೆ ಹಂಗೆ ಆ ಥರ ಅಜಿತ್ ಹನುಮಕ್ಕನವ್ರು ಕರೆದ್ರು ಅಂದರೆ, ನಮ್ಮ ಜಿಲ್ಲೆಯ ಪತ್ರಕರ್ತ, ಸ್ಯಾಟಲೈಟ್ ಚಾನೆಲ್ನ ಮುಖ್ಯಸ್ಥ ಬಾರಪ್ಪ ಅಂತ ಕರಿತಾ ಇರುವಂಥದ್ದು. ಸ್ನೇಹಿತರೆ, ಈ ಹಂತಕ್ಕೆ ತೆಗೆದುಕೊಂಡು ಹೋಗಿರುವಂತಹ ಪತ್ರಿಕೋದ್ಯಮ ಸರಿದಾರಿಗೆ ಬರಬೇಕಂದ್ರೆ ಜನ ಇವರಿಗೆ ಪಾಠ ಕಲಿಸ್ಬೇಕಾಗುತ್ತೆ.
ಯಾರೋ ಮಾತಾಡ್ತಾರಲ್ಲ ಅಜಿತ್ ಹನುಮಪ್ಪನವರು, ಯಾವ ರಾಜಕಾರಣಿ ಪ್ಯಾಂಟ್ ಈ ಕಡೆ ಸರಿ ಸರ ಚಪ್ಪಲ್ ಹಾಕೊಂಡ್ರೆ ಹೊಳ್ಳಿತ್ರ ಮೂರ್ ಮೂರ್ ತಾಸು ಹೇಳ್ತಾನಲ್ಲ, ನಿನಗ ನಾಚಿಕ್ ಬರ್ಬೇಕು.
ಏ, ಆ ಅಜಿತ್ ಹನುಮಕ್ಕನವ್ರು ಮಾತಾಡ್ತಾನೆ, ಯಾವ್ದೋ ಒಂದು ಪಕ್ಷದ ಬಂದಲ್ಲ, ಅವೇನ್ ಬಾಳ್ ದೂರಿನವಲ್ಲ. ಇಲ್ಲೇ ನಮ್ಮ ಧಾರವಾಡ ಜಿಲ್ಲೆ ಒಂದು ಹಳ್ಳಿ ಅವ. ನೀ ಮನುಷ್ಯ ಆಗಿದ್ದೆ ಅಂದ್ರೆ, ಅನ್ನ ತಿಂತಿದ್ದೆ ಅಂದ್ರೆ ಇವತ್ತ ಲೋಗೋ ತಗೊಂಡಿಲ್ಲಿ ಬಾ, ರೈತರು ತೋರ್ಸ. ಎಲ್ಲೋ ಪಾಕಿಸ್ತಾನ ಯುದ್ಧ ಆದ್ರೆ ಗುಂಡ್ ಹಾಕಾಕತ್ರ ಅಲ್ಲಿ ಹೋಗ್ತೀರಿ. TV9, public TV ಅವರು, ದೊಡ್ಡ ದೊಡ್ಡ ಟಿವಿ ಅವರು ಅದಿರಲ್ಲ, ನಾವ್ ರೈತರು 10 ರೂಪಾಯಿ ನಿಮಗ್ ಕೊಡಂಗಿಲ್ಲ. ಇಲ್ಲಿ ಊಟ ಮಾಡಿಸಿ, ಊಟ ಮಾಡಿ ನಮ್ಮದು ಟಿವಿ ಪ್ರಸಾರ ಮಾಡ್ರಿ. ನೀವ್ ಯಾರು ಪ್ರಸಾರ ಮಾಡ್ಲಿಲ್ಲ ಅಂದ್ರೆ ಬಿಲ್ ತಗೊಳ್ಳೋ ತಾಕತ್ ನಮಗೈತಿ. 3 ದಿನದಿಂದ ರಾಜ್ಯದ ಒಂದು ಹೋರಾಟ ಆಗೈತಿ. ಮಹಾರಾಷ್ಟ್ರದಿಂದ ಜಯಸಿಂಗ್ಪುರದಿಂದ ಮಾಜಿ ಎಂಪಿ ಜಯಸಿಂಗ್ಪುರದಿಂದ ರಾಜೀವ್ ಶೆಟ್ಟಿ ಅವರು ಸುಪುತ್ರ ಬಂದಾರ. ಈ ಪಬ್ಲಿಕ್ ಟಿವಿ, TV9, ಈ ಟಿವಿ ಅವ್ರ ಯಾರೋ ಮಾತಾಡ್ತಾರಲ್ಲ, ಅಜಿತ್ ಹನುಮಪ್ಪನವರು, ಯಾವ ರಾಜಕಾರಣಿ ಪ್ಯಾಂಟ್ ಈ ಕಡೆ ಸರಿ ಸರ ಚಪ್ಪಲ್ ಹಾಕೊಂಡ್ರೆ ವಾಯತ್ರ ಮೂರ್ ಮೂರ್ ತಾಸು ಹೇಳ್ತಾನಲ್ಲ, ನಿನಗ ನಾಚಿಕ್ ಬರ್ಬೇಕು.
4 ದಿಂದ 5 ದಿನ ಆತ್ರಿ, ಗುರ್ಲಾಪುರ್ ಕ್ರಾಸ್ನ್ಯಾಗ ಸ್ಟ್ರೈಕ್ ನಡ್ದೈತ್ರಿ. ನಮ್ ರೈತರಿಗ ಅವ್ರಿಗೆ ಬೇಕಾದಂತ ಬೆಲೆ ಸಿಗಾತಿಲ್ಲ ಅಂತೇಳಿ. ಆದ್ರ ಇದ್ ಯಾವ್ದು ನ್ಯೂಸ್ ಚಾನೆಲ್ ತೋರ್ಸತಿಲ್ರಿ, ಯಾಕ್ರಿ?
ಯಾರೋ ಮಾತಾಡ್ತಾರಲ್ಲ, ಅಜಿತ್ ಹನುಮಪ್ಪನವರು, ಯಾವ ರಾಜಕಾರಣಿ ಪ್ಯಾಂಟ್ ಈ ಕಡೆ ಸರಿ ಸರ ಚಪ್ಪಲ್ ಹಾಕೊಂಡ್ರೆ ವಾಯತ್ರ ಮೂರ್ ಮೂರ್ ತಾಸು ಹೇಳ್ತಾನಲ್ಲ, ನಿನಗ ನಾಚಿಕ್ ಬರ್ಬೇಕು. ಏ, ಆ ಅಜಿತ್ ಹನುಮಕ್ಕನವ್ರು ಮಾತಾಡ್ತಾನೆ, ಯಾವ್ದೋ ಒಂದು ಪಕ್ಷದ ಬಂದಲ್ಲ, ಅವೇನ್ ಬಾಳ್ ದೂರಿನವಲ್ಲ. ಇಲ್ಲೇ ನಮ್ಮ ಧಾರವಾಡ ಜಿಲ್ಲೆ ಒಂದು ಹಳ್ಳಿ ಅವ. ನೀ ಮನುಷ್ಯ ಆಗಿದ್ದೆ ಅಂದ್ರೆ, ಅನ್ನ ತಿಂತಿದ್ದೆ ಅಂದ್ರೆ ಇವತ್ತ ಲೋಗೋ ತಗೊಂಡಿಲ್ಲಿ ಬಾ, ರೈತರು ತೋರ್ಸ. ಎಲ್ಲೋ ಪಾಕಿಸ್ತಾನ ಯುದ್ಧ ಆದ್ರೆ ಗುಂಡ್ ಹಾಕಾಕತ್ರ ಅಲ್ಲಿ ಹೋಗ್ತೀರಿ. TV9, public TV ಅವರು, ದೊಡ್ಡ ದೊಡ್ಡ ಟಿವಿ ಅವರು ಅದಿರಲ್ಲ, ನಾವ್ ರೈತರು 10 ರೂಪಾಯಿ ನಿಮಗ್ ಕೊಡಂಗಿಲ್ಲ. ಇಲ್ಲಿ ಊಟ ಮಾಡಿಸಿ, ಊಟ ಮಾಡಿ ನಮ್ಮದು ಟಿವಿ ಪ್ರಸಾರ ಮಾಡ್ರಿ. ನೀವ್ ಯಾರು ಪ್ರಸಾರ ಮಾಡ್ಲಿಲ್ಲ ಅಂದ್ರೆ ಬಿಲ್ ತಗೊಳ್ಳೋ ತಾಕತ್ ನಮಗೈತಿ. 3 ದಿನದಿಂದ ರಾಜ್ಯದ ಒಂದು ಹೋರಾಟ ಆಗೈತಿ. ಮಹಾರಾಷ್ಟ್ರದಿಂದ ಜಯಸಿಂಗ್ಪುರದಿಂದ ಮಾಜಿ ಎಂಪಿ ಜಯಸಿಂಗ್ಪುರದಿಂದ ರಾಜೀವ್ ಶೆಟ್ಟಿ ಅವರು ಸುಪುತ್ರ ಬಂದಾರ. ಈ ಪಬ್ಲಿಕ್ ಟಿವಿ, TV9, ಈ ಟಿವಿ ಅವ್ರ ಯಾರೋ ಮಾತಾಡ್ತಾರಲ್ಲ, ಅಜಿತ್ ಹನುಮಪ್ಪನವರು, ಯಾವ ರಾಜಕಾರಣಿ ಪ್ಯಾಂಟ್ ಈ ಕಡೆ ಸರಿ ಸರ ಚಪ್ಪಲ್ ಹಾಕೊಂಡ್ರೆ ವಾಯತ್ರ ಮೂರ್ ಮೂರ್ ತಾಸು ಹೇಳ್ತಾನಲ್ಲ, ನಿನಗ ನಾಚಿಕ್ ಬರ್ಬೇಕು.
4 ದಿಂದ 5 ದಿನ ಆತ್ರಿ, ಗುರ್ಲಾಪುರ್ ಕ್ರಾಸ್ನ್ಯಾಗ ಸ್ಟ್ರೈಕ್ ನಡ್ದೈತ್ರಿ. ನಮ್ ರೈತರಿಗ ಅವ್ರಿಗೆ ಬೇಕಾದಂತ ಬೆಲೆ ಸಿಗಾತಿಲ್ಲ ಅಂತೇಳಿ. ಆದ್ರ ಇದ್ ಯಾವ್ದು ನ್ಯೂಸ್ ಚಾನೆಲ್ ತೋರ್ಸತಿಲ್ರಿ, ಯಾಕ್ರಿ?